ಫ್ರೆಂಡ್ಸ್, ನಾವು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ವಿ. ಇದು ಆಷಾಢ ಆಗಿರೋದ್ರಿಂದ ನಿಮಗೆ ಬೆಟ್ಟದ ಮೇಲೆ ವೆಹಿಕಲ್ಸ್ ಬಿಡ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ವೆಹಿಕಲ್ಸ್ ಎಲ್ಲ ಇಲ್ಲಿ ಲಲಿತ್ ಪ್ಯಾಲೇಸ್ ಗ್ರೌಂಡ್ ಅಂತ ಇದೆ, ಇಲ್ಲಿ ನೀವು ಪಾರ್ಕ್ ಮಾಡಬೇಕಾಗುತ್ತೆ. ಅಲ್ಲಿದವ್ರದ್ದೇ ಒಂದು ಫ್ರೀಯಾಗಿರುವಂಥ ಬಸ್ ಸಿಗುತ್ತೆ. ಸೊ ಎಲ್ಲಿ ಎಷ್ಟು ಜನ ಬಂದರೂ ಕೂಡ ಆ ಬಸ್ಸಲ್ಲಿ ಹತ್ಕೊಂಡು ಸೀದಾ ಬೆಟ್ಟಕ್ವರೆಗೂ ಕರ್ಕೊಂಡು ಹೋಗ್ತಾರೆ. ಹಾಗೆ ನೀವು ಬರಬೇಕಾದ್ರೂ ಕೂಡ ಅದೇ ಬಸ್, ಹಾಗೆ ಬಸ್ಸಲ್ಲಿ ತುಂಬ ಸುಮಾರು ಬಸ್ಸು ಒಂದು ಎರಡೆರಡು ನಿಮಿಷಕ್ಕೆಲ್ಲ ಬಸ್ಸು ಸಿಗ್ತಾ ಇರುತ್ತೆ. ಆ ಬಸ್ಸಲ್ಲಿ ಮತ್ತೆ ನಿಮಗೆ ಕೆಳಗಡೆ ಈ ಪಾರ್ಕಿಂಗ್ ಜಾಗ ಎಲ್ಲಿದೆಯೋ ಅಲ್ಲೇ ನಿಮಗೆ ಡ್ರಾಪ್ ಕೂಡ ಮಾಡ್ತಾರೆ. ಸೊ ಹೀಗಾಗಿ ನಿಮಗೆ ಚಾಮುಂಡಿ ಬೆಟ್ಟಕ್ಕೆ ನಿಮ್ಮ ವೆಹಿಕಲ್, ಓನ್ ವೆಹಿಕಲ್ ಇದ್ದರೆ ಅದನ್ನು ಅಲ್ಲಿ ಮೇಲ್ವರೆಗೂ ಬಿಡಲ್ಲ. ನೀವು ಏನಿದ್ರು ಇಲ್ಲೇ ಪಾರ್ಕ್ ಮಾಡಬೇಕು. ಹಾಗೆ ಇಲ್ಲಿ ಬರೋಂಥ ಅನುಕೂಲ ಮಾಡಿಕೊಟ್ಟಿರೋಂಥ ಬಸ್ಸಲ್ಲೇ ನೀವು ಬೆಟ್ಟನ ಹತ್ತಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ಅಲ್ಲೇ ಬಸ್ಸು ಕೂಡ ಬರುತ್ತೆ, ಹತ್ಕೊಂಡು ಇಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿ ಮತ್ತೆ ಬಿಡ್ತಾರೆ. ಸೊ ಇವಾಗ ಎಂಟೂವರೆ ನಾವು ರಿಟರ್ನ್ ಆಗಿದ್ದೀವಿ. ದರ್ಶನ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ತುಂಬಾ ರಶ್ ಇದೆ, ಆಷಾಢ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ. ನಾವು ಬೆಟ್ಟದ ಮೇಲೆ ಆರೂವರೆ ಆಗಿತ್ತು ಬಂದಾಗ. ಈಶ್ವರಿ ಜನ್ಮದಿನ ಆಗಿತ್ತು. ರೋಡಲ್ಲೆಲ್ಲ ಸುಮಾರು ಅಲಂಕಾರ, ಲೈಟಿಂಗ್ಸು ಎಲ್ಲ ಇತ್ತು. ಹಾಗೆ ಬಸ್ನಲ್ಲಿ ಒಬ್ಬರು ಕೂತಿದ್ರು, ಅವ್ರು ಹೇಳಿದ್ರು ಇವತ್ತು ಚಾಮುಂಡೇಶ್ವರಿ ಜನ್ಮದಿನ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ, ಹಾಗೆ ಅಲಂಕಾರ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿ ಆಷಾಢ ಮಾಸದಲ್ಲಿ ಮೈಸೂರಿನಲ್ಲಿ ತುಂಬಾ ಗ್ರ್ಯಾಂಡಾಗಿ ಪ್ರತಿಯೊಬ್ಬರು ಕೂಡ ಚಾಮುಂಡೇಶ್ವರಿನ ಪೂಜೆ ಮಾಡಿ, ಹಾಗೆ ಅಲ್ಲಿ ಗಲ್ಗಲ್ಲಿನಲ್ಲೂ ಕೂಡ ಚಾಮುಂಡೇಶ್ವರಿಯ ಫೋಟೋ ಇಟ್ಟು ಪೂಜೆ ಮಾಡಿ ಪ್ರಸಾದ, ಅನ್ನದಾನ ಇದನ್ನೆಲ್ಲ ಮಾಡ್ತಿರ್ತಾರಂತೆ. ಒಂದು ತಿಂಗಳು ಕೂಡ ಮೈಸೂರು ಪೂರ್ತಿ ಚಾಮುಂಡೇಶ್ವರಿ ದೇವಿನ ಪೂಜೆ ಮಾಡಿ ಆಶೀರ್ವಾದನ ಪಡ್ಕೊಂಡು ಹಾಗೆ ಅನ್ನದಾನ, ಈ ಪ್ರಸಾದವನ್ನು ಹಂಚೋದು ಅವ್ರದ್ದು ಸಂಪ್ರದಾಯ ಅಂತೆ. ಹಾಗಂತ ಅವರು ಪಕ್ಕದಲ್ಲಿ ಕೂತ್ಕೊಂಡಿರೋರು ಹೇಳಿದ್ರು. ಸೊ ಹಾಗಾಗಿ ನಾವು ಇಲ್ಲಿ ಬಂದಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ತುಂಬಾ ರಶ್. ಹಾಗಾಗಿ ಐವತ್ತು ರೂಪಾಯಿ, ನೂರು ರೂಪಾಯಿ, ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡು ಸ್ಪೆಷಲ್ ದರ್ಶನ ಕೂಡ ಮಾಡ್ಬೋದು. ಹೂವಿನ ಅಲಂಕಾರ ಅಂತ ದೇವಸ್ಥಾನಕ್ಕೆ ಒಳಗೆ ಹೋಗ್ತಿದ್ದಂಗೆ ನೋಡ್ಬೇಕು ನೀವು, ಸ್ವರ್ಗ ಇದ್ದಂಗಿತ್ತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿತ್ತು. ನಾವು ಹೋಗಿದ್ದ ದಿನ ಹಳದಿ ಬಣ್ಣದ ಸೀರೆ ನೋಡ್ಕೊಂಡಿದ್ದು, ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಚಾಮುಂಡೇಶ್ವರಿ ಪಾದುಕೆನ ನಮಸ್ಕಾರ ಮಾಡಿಕೊಂಡು ಒಳಗೆ ಹೋಗಬೇಕು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಇಲ್ಲಿ ಇದು ಸುಗಂಧರಾಜದ ಅಲಂಕಾರ ನೋಡಿ, ಬೀಡ್ಸ್ನೆಲ್ಲ ಹಾಕ್ಬಿಟ್ಟು ಮಾಡಿದರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅವರು ಪೂಜೆಯನ್ನು ಹಿಂದ್ಗಡೆ ದೇವಸ್ಥಾನದ ಹಿಂದ್ಗಡೆನೇ ಮಾಡಿ ಅಲ್ಲಿ ನಮಸ್ಕಾರ ಮಾಡ್ಕೊಳ್ತಾಯಿದ್ರು. ಇದು ಗೋಪುರ. ತುಂಬಾ ಭಕ್ತಿ ಭಾವನೆಯಿಂದ ಎಲ್ಲರೂ ಚಾಮುಂಡೇಶ್ವರಿಯನ್ನು ಪೂಜೆ ಮಾಡಿಕೊಂಡು ಆಶೀರ್ವಾದವನ್ನು ಪಡ್ಕೊಂಡು ನಾವು ಮತ್ತೆ ಬಸ್ನಲ್ಲಿ ನಮ್ಮ ಪಾರ್ಕಿಂಗ್ ಏರಿಯಾಗೆ ಕರ್ಕೊಂಬಂದು ಬಿಟ್ಟರು. ಸೊ ಚಾಮುಂಡೇಶ್ವರಿ ಆಶೀರ್ವಾದ ನಾವು ಪಡ್ಕೊಂಡ್ವಿ, ನಿಮಗೂ ಎಲ್ರಿಗೂ ಸಿಗಲಿ. Thank you.